ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ವಿಡಿಯೋ ಯಾವ್ದು ಮಾಡೋಣ ಅಂತ ನಾನು ಯೋಚನೆ ಮಾಡ್ತಾ ಇದ್ದಾಗ ಕನ್ನಡ ನುಡಿಗಟ್ಟುಗಳ ಬಗ್ಗೆ ಮಾಡೋಣ ಅಂದ್ಕೊಂಡೆ. ಕನ್ನಡ ನುಡಿಗಟ್ಟುಗಳು ಎಷ್ಟು ಮಾಡಿದ್ರೂ ಕಡಿಮೆನೇ, ಆದ್ದರಿಂದ ಎಷ್ಟು ವಿಡಿಯೋಸ್ ಆದರೂ ಮಾಡ್ಬೋದು ಅಂತ ಅನ್ನಿಸಿ ಇವಾಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಮೊದಲನೆಯ ನುಡಿಗಟ್ಟು ಬಾಯಳಿ. ಬಾಯಳಿ ಅಂದರೆ ಮಾತಿಲ್ಲದಿರುವುದು. ಎಷ್ಟೊತ್ತಾದರೂ ಮಗ ಬರದೇ ಇರೋದು ನೋಡಿ ತಾಯಿ ಬಾಯಳಿದು ನಿಂತಿದ್ದಳು ಅಂದರೆ ಮಾತಿಲ್ಲದೆ ಚಿಂತೆಯಿಂದ ನಿಂತ್ಕೊಂಡಿದ್ಲು ಅಂತ ಅರ್ಥ ಬರುತ್ತೆ. ಇನ್ಯಾವುದಪ್ಪ ಮುಂದಿನ ನುಡಿಗಟ್ಟು ಅನ್ಕೋತಾ ಇರ್ಬೋದು, ಬಾಯಾಡಿಸು. ಬಾಯಾಡಿಸು ಅಂತಂದರೆ ಯಾವಾಗಲೂ ಏನಾದರೂ ತಿಂತಾ ಇರುತ್ತಲ್ಲ, ತಿಂತಾ ಇರ್ತಾರಲ್ವ, ಅದಕ್ಕೆ ಬಾಯಾಡಿಸು ಅಂತ ಹೇಳ್ತಾರೆ. ಬೆಳಗಿನಿಂದ ಸಂಜೆಯವರೆಗೂ ಏನಾದರೂ ಬಾಯಾಡಿಸುತ್ತಲೇ ಇರುವುದು ಒಬ್ಬೊಬ್ಬರ ಅಭ್ಯಾಸ. ಇದು ಒಳ್ಳೆಯದು ಅಲ್ಲ, ಯಾವಾಗಲೂ ಬಾಯಾಡಿಸೋದು ಅಂತಲೂ ಹೇಳ್ತಾರೆ. ಈಗ ಮುಂದಿನ ನುಡಿಗಟ್ಟು ಬಾಯುಪಚಾರ. ಬಾಯುಪಚಾರ ಅಂತಂದರೆ ಬರೀ ಮಾತಿನ ಸತ್ಕಾರ ಅಷ್ಟೇ. ಯಾರಾದರೂ ಬಂದರೆ ಅವರಿಗೆ ಮನಸ್ಸಿರಲ್ಲ, ಸುಮ್ಮನೆ ಬಾಯುಪಚಾರದಿಂದ ಅಯ್ಯೋ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಊಟ ಆಯಿತಾ, ತಿಂಡಿ ಆಯಿತಾ ಅಂತ ಕಳಿಸ್ಬಿಡೋದು. ಅವರಿಗೆ ಏನೂ ಕೂಡ ಕೊಡದೇ ಇರೋದು, ಅವರಿಗೆ ಬರೀ ಬಾಯುಪಚಾರ, ಬರೀ ಮಾತಿನಲ್ಲೇ ಸತ್ಕಾರ ಮಾಡಿ ಕಳಿಸುವುದಕ್ಕೆ ಈ ರೀತಿಯಾಗಿ ಹೇಳ್ತಾರೆ. ಮುಂದಿನದು ಬಾಯಿ ಕಟ್ಟು. ಬಾಯಿ ಕಟ್ಟು ಅಂತಂದರೆ ಮಾತನಾಡಲು ಆಗದಿರುವುದು. ಎಲ್ಲರೂ ತನ್ನ ಮೇಲೆ ಅಪವಾದವನ್ನು ಕಟ್ಟಿದಾಗ ಮಾದಪ್ಪನ ಬಾಯಿ ಕಟ್ಟಿತು ಅಂತಂದರೆ ಅವನಿಗೆ ಮಾತನಾಡುವುದಕ್ಕೆ ಆಗಲೇ ಇಲ್ಲ ಅಂತ ಅರ್ಥ ಬರುತ್ತೆ ಇಲ್ಲಿ. ಫ್ರೆಂಡ್ಸ್, ನಾನು ಇದರಲ್ಲಿ ಒಂದು ಹೇಳೋದು ಮರ್ತಿದ್ದೆ. ನಾನು ಇಲ್ಲಿ ಬರೀ ಬಾಯಿಗೆ ಸಂಬಂಧಿಸಿರುವ ನುಡಿಗಟ್ಟುಗಳು ಮಾತ್ರ ಮಾಡ್ತಾಯಿದ್ದೀನಿ. ಮುಂದಿನ ನುಡಿಗಟ್ಟು ಬಾಯಿ ಕೆಡು. ಬಾಯಿ ಕೆಡು ಅಂತಂದರೆ ರುಚಿಸದೇ ಇರುವು. ಯಾವಾಗಾದರೂ ನಮಗೆ ಜ್ವರ ಬಂದಾಗ ಬಾಯಿ ಕೆಟ್ಟೋಗಿದೆಯಪ್ಪ ಅಂತ ಹೇಳ್ತೀವಲ್ವ, ಅದು ಏನಾದರೂ ಆಗಿ ರುಚಿ ಬಾಯಿಗೆ ನಾಲಿಗೆಗೆ ಸ ಆಗದೆ ಇರೋದಕ್ಕೆ, ಬರದೇ ಇರೋದಕ್ಕೆ ಈ ರೀತಿಯಾಗಿ ಹೇಳ್ತಾರೆ ಬಾಯಿ ಕೆಡು ಅಂತ. ಮುಂದಿನ ನುಡಿಗಟ್ಟು ಬಾಯಿ ತುಂಬ. ಬಾಯಿ ತುಂಬ ಅಂತಂದರೆ ಅನೇಕ ಮಾತುಗಳಲ್ಲಿ. ಪುಟ್ಟುವಿನ ಸಾಧನೆಯನ್ನು ಗುರುಗಳು ಬಾಯಿ ತುಂಬ ಹೊಗಳಿದರು ಅಂದರೆ ತುಂಬ ತುಂಬ ವಿಧದಲ್ಲಿ ಹೊಗಳ್ತಾರೆ, ತುಂಬ ಜಾಸ್ತಿಯಾಗಿ ಹೊಗಳುವುದಕ್ಕೆ ಬಾಯಿ ತುಂಬ ಅಂತ ಹೇಳ್ತಾರೆ. ಬರ್ತಾ ಇರೋ ನುಡಿಗಟ್ಟು ಬಾಯಿ ತೆರೆ. ಬಾಯಿ ತೆರೆ ಅಂತಂದರೆ ಮಾತನಾಡು. ಮಾತನಾಡಪ್ಪ, ಎಷ್ಟು ಕೇಳಿದ್ರೂ ನೀನು ಬಾಯಿ ತೆರೆಯೋದೇ ಇಲ್ಲ, ಮಾತನಾಡುವು. ಬಾಯಿ ತೆರೆ ಅಂತಂದರೆ ಮಾತನಾಡುವುದು. ಇನ್ನು ಮುಂದೆ ಹೋದಾಗ ಬಾಯಿ ಪಾಠ ಅನ್ನೋ ನುಡಿಗಟ್ಟು ಬರುತ್ತೆ. ಬಾಯಿ ಪಾಠ ಮಾಡು ಅಂತಂದರೆ ಕಂಠಪಾಠ ಮಾಡು ಅಂತಂದರೆ ಏನು ಅರ್ಥ ಮಾಡ್ಕೊಳ್ದೆ ಬರೀ ಅದನ್ನು ಬೈ ಹಾರ್ಟ್ ಅಂತಾರೆ ಇಂಗ್ಲೀಷಲ್ಲಿ, ಅದನ್ನು ಮಾಡುವುದು. ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಬಾಯ ಬಾಯಿ ಪಾಠ ಮಾಡಿದರೆ ಪ್ರಯೋಜನವಿಲ್ಲ. ಕಂಠಪಾಠ ಮಾಡಿದ್ರೆ ಅಥವಾ ಬಾಯಿ ಪಾಠ ಮಾಡಿದ್ರೆ ನಮಗೆ ಏನು ಅರ್ಥ ಆಗಲ್ಲ. ಆದರೆ ಅದನ್ನೇ ಅರ್ಥ ಮಾಡಿಕೊಂಡು ನಾವು ಯೋಚನೆ ಮಾಡಿ ಯಾವುದಾದ್ರೂ ಎಕ್ಸಾಮ್ಸಲ್ಲಿ ಬರೆದ್ರೆ ಪಾಸು ಆಗ್ತೀವಿ, ನಮಗೆ ಅದರಿಂದ ಎಷ್ಟೋ ವಿಷಯ ತಿಳಿಯುತ್ತೆ. ಬಾಯಿ ಪಾಠ ಮಾಡಿದ್ರೆ ಬರೀ ಎಕ್ಸಾಮಲ್ಲಿ ಪಾಸ್ ಆಗ್ಬೋದು ಅಷ್ಟೇ. ಮುಂದಿನ ನುಡಿಗಟ್ಟು ಯಾವುದು ಅಂದರೆ ಬಾಯಿ ಬಡಿದುಕೊಳ್ಳು. ಬಾಯಿ ಬಡಿದುಕೊಳ್ಳು ಅಂದರೆ ಗೋಳಾಡುವುದು. ಅಯ್ಯೋ ಬಾಯಿ ಬಡ್ಕೋತಾ ಇದ್ದಾಳೆ ಅವಳು, ಅವ್ರ ಮಗ ಸತ್ತೋಗಿದ್ದಾನೆ ಅಂತ ಬಾಯಿ ಬಡ್ಕೋತಾ ಇದ್ದಾಳೆ ಅಂತಂದರೆ ತುಂಬ ಗೋಳಾಡಿ ಜೋರಾಗಿ ಅಳ್ತಾ ಇದ್ದಾಳೆ ಅಂತ ಅರ್ಥ ಬರುತ್ತೆ ಇಲ್ಲಿ. ಮುಂದಿನ ನುಡಿಗಟ್ಟು ಬಾಯಿ ಬಿಡು. ಬಾಯಿ ಬಿಡು ಅಂತಂದರೆ ಮಾತನಾಡು, ಮಾತನಾಡು, ನನಗೇನು ಬೇಕು ಅಂತ ಬಾಯಿ ಬಿಟ್ಟು ಹೇಳಿದ್ರೇ ಬೇರೆಯವ್ರಿಗೆ ತಿಳಿಯುತ್ತೆ ಅಂತ ಹೇಳೋದು. ಮುಂದಿನ ನುಡಿಗಟ್ಟು ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಾಯಿ ಮಾಡು. ಬಾಯಿ ಮಾಡು ಅಂದರೆ ಜೋರು ಮಾಡು, ಜೋರಾಗಿ ಕೂಗಾಡು ಅನ್ನೋದಕ್ಕೆ ಬಾಯಿ ಮಾಡು ಅಂತ ಹೇಳ್ತಾರೆ. ಈ ನುಡಿಗಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಬಾಯಿ ಸಿಹಿ ಮಾಡು ಅಂತಂದರೆ ಒಳ್ಳೆಯ ಸುದ್ದಿ ಹೇಳುವುದಕ್ಕೆ ಬಾಯಿ ಸಿಹಿ ಮಾಡು ಅಂತಾರೆ. ಹಾಗಾದರೂ ನಾವು ಒಳ್ಳೆಯ ಸುದ್ದಿ ಇದ್ದಾಗ ಏನು ಮಾಡ್ತೀವಿ, ಸ್ವೀಟ್ ಹಂಚ್ತೀವಿ ಅಲ್ವಾ, ಅದಕ್ಕೋಸ್ಕರ ಈ ನುಡಿಗಟ್ಟು ಬಂದಿರ್ಬೋದು ಅಂತ ನನಗನ್ಸುತ್ತೆ. ಈ ನುಡಿಗಟ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಬಾಯಿಗೆ ಬೀಗ ಹಾಕು ಅಥವಾ ಬಾಯಿ ಮುಚ್ಚು ಅಂದರೆ ಇದರ ಅರ್ಥ ಸುಮ್ಮನಿರು ಅಂತ. ಯಾರು ಏನಾದರೂ ಹೇಳ್ಕೊಂಡು ಹೋಗಲಿ ಅಂತ ಗಣೇಶ ಬಾಯಿ ಮುಚ್ಕೊಂಡ ಅಂತಂದರೆ ಸುಮ್ಮನಾದ ಅಂತ. ಬಾಯಿ ಹಾಕು. ಬಾಯಿ ಹಾಕು ಅಂತಂದರೆ ಮಧ್ಯದಲ್ಲಿ ಮಾತಾಡೋದು, ನಡುವೆ ಮಾತನಾಡೋದಕ್ಕೆ ಬಾಯಿ ಹಾಕು ಅಂತಾರೆ. ದೊಡ್ಡವರು ಮಾತಾಡುವಾಗ ಬಾಯಿ ಹಾಕಬೇಡ ಅಂತ ಮಕ್ಕಳಿಗೆ ಎಷ್ಟೊಂದು ಸರಿ ನಾವು ಹೇಳ್ತಿರ್ತೀವಲ್ವ, ಅದು ಒಳ್ಳೆಯದಲ್ಲ ಅಂತ. ಮುಂದಿನ ನುಡಿಗಟ್ಟು ಬಾಯಿ ಮಾತು ಅಂದರೆ ಬರೀ ಹೇಳಿಕೆ ಅಷ್ಟೇ, ಬರೀ ಮಾತಲ್ಲಿ ಹೇಳುವುದಕ್ಕೆ ಬಾಯಿ ಮಾತು ಅಂತ ಹೇಳ್ತಾರೆ. ಉದಾಹರಣೆ ಬಂದು ವಕೀಲರು ಬರಿಯ ಬಾಯಿ ಮಾತಿನಿಂದ ಪ್ರಯೋಜನವಿಲ್ಲ, ಲಿಖಿತ ದಾಖಲೆ ಇದ್ದರೆ ತನ್ನಿ ಎಂದರು. ಬರೀ ಮಾತು ಕೊಟ್ಟರೆ ಸಾಕಾಗಲ್ಲ ಅಂತ ಇಲ್ಲಿ ವಕೀಲರು ಹೇಳ್ತಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೂ ಈ ವಿಡಿಯೋಗೆ ಕಾಮೆಂಟ್ಸ್ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬಾಯ್.